ಆತ್ಮೀಯರೇ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಮಸ್ಕಿಯ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2024 ಮತ್ತು 25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ನಡೆಯಿತು. ಈ ಶಾಲಾ ಸಂಸತ್ ಚುನಾವಣೆಯ ವಿಶೇಷವೆಂದರೆ, ಭಾರತ ಸರ್ಕಾರದ ಚುನಾವಣೆ ಆಯೋಗ ನಡೆಸುವ EVM ತಾಂತ್ರಿಕ ಸೇವೆಯ ಮಾದರಿಯಲ್ಲೇ ಈ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಯಾಗಿ ಸಂತೋಷ್ ಸರ್, ತಾಂತ್ರಿಕ ಸಲಹೆಗಾರರಾದ ಮಹೇಶ್ ಮತ್ತು ರಫೀಕ್ ಸರ್, ಮಹಾಂತೇಶ್ ಸರ್, ಪಂಪಾಪತಿ ಸರ್, ಇನ್ನುಳಿದ ಅನೇಕ ಶಿಕ್ಷಕರು, ಅತಿಥಿ ಶಿಕ್ಷಕರು ಕೂಡ ತಮ್ಮ ಕೊಡುಗೆಯನ್ನು ನೀಡಿದರು. ಮಕ್ಕಳಿಗೆ ನಾಮಪತ್ರ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿತ್ತು. ಅವರ ಒಂದು ನಾಮಪತ್ರವನ್ನು ಕ್ರಮಬದ್ಧವಾಗಿ ಫೋಟೋ ಅಂಟಿಸಿ ಫೋಟೋ ಪ್ರಿಂಟನ್ನು ನೋಟಿಸ್ ಬೋರ್ಡಿಗೆ ಹಚ್ಚಲಾಯಿತು. ಈ ಚುನಾವಣೆಯಲ್ಲಿ ವಿಶೇಷವೆಂದರೆ ತರಗತಿವಾರು ಮಕ್ಕಳು ಅನೇಕ ರೀತಿಯಲ್ಲಿ ಸ್ಪರ್ಧಿಸಿದ್ದರು. ನಾನು ಚುನಾವಣೆ ಗೆಲ್ಲುತ್ತೇನೆ ಎಂಬ ಭರವಸೆಯೊಂದಿಗೆ ಮತದಾನದಲ್ಲಿ ಮತಪ್ರಚಾರವನ್ನು ಕೂಡ ಮಾಡಿದರು. ಅನೇಕ ಶಿಕ್ಷಕರು ತುಂಬ ಆಸಕ್ತಿಯಿಂದ ಕ್ರಿಯಾಶೀಲವಾಗಿ ಈ ಒಂದು EVM ಮತಯಂತ್ರ ಬಳಸಲು ಸಹಾಯವನ್ನು ಮಾಡಿದರು. ತಾಂತ್ರಿಕ ಸಹಾಯದಕ್ಕಾಗಿ ಅನೇಕ ಶಿಕ್ಷಕರು ಶ್ರಮಿಸಿದರು. ಒಟ್ಟಾರೆ ಈ ಚುನಾವಣೆಯಲ್ಲಿ ಚುನಾವಣೆ ಯಶಸ್ವಿಯಾಯಿತು. ಯಶಸ್ವಿಗೆ ಶ್ರಮಿಸಿದ ಎಲ್ಲ ಶಿಕ್ಷಕರಿಗೂ ಧನ್ಯವಾದ.